Hi friends, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಹುಡುಗರಿಗೆ ಅದೊಂದು ಕನ್ಫ್ಯೂಷನ್ ಇರುತ್ತೆ, ನನಗೆ ಎಜಾಕ್ಯುಲೇಷನ್ ಪ್ರಾಬ್ಲಮ್ ಇದೆಯಾ ಅಥವಾ ಎರೆಕ್ಷನ್ ಪ್ರಾಬ್ಲಮ್ ಇದೆಯಾ, ಅಂದರೆ ನಿಮರುವಿಕೆ ತೊಂದರೆ ಇದೆಯಾ ಅಥವಾ ಸ್ಖಲನದ ತೊಂದರೆ ಇದೆಯಾ ಅಂತೇಳಿ. ಸೊ ಇವತ್ತು ಕೇಸ್ ಎಕ್ಸಾಂಪಲ್ ಜೊತೆಗೆ ಇವು ಎರಡರಲ್ಲಿರುವಂಥ ಒಂದು ಡಿಫರೆನ್ಸ್ ಏನು ಅದನ್ನು ಒಂದು ಬ್ರೀಫಾಗಿ ಹೇಳ್ತೇನೆ. ನಮ್ಮ ವಿಡಿಯೋದಲ್ಲಿ ಸೆಕ್ಸ್ ಪ್ರಾಬ್ಲಮ್ ಬಗ್ಗೆ ಮಾಹಿತಿ ಇರುತ್ತೆ, ಇನ್ಫರ್ಟಿಲಿಟಿ ಕೌನ್ಸಿಲಿಂಗ್ ಬಗ್ಗೆ ಮಾಹಿತಿ ಇರುತ್ತೆ, ಪೆನ್ನಿಸ್ ಮತ್ತು ವೆಜೈನದಲ್ಲಾಗೋ ಇನ್ಫೆಕ್ಷನ್ ಬಗ್ಗೆ ಮಾಹಿತಿ ಇರುತ್ತೆ. ನಮ್ಮ ವಿಡಿಯೋನ ನೋಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ಸೆಕ್ಸ್ ಎಜುಕೇಷನ್ ಅಗತ್ಯ ಇರುತ್ತೆ, ಶೇರ್ ಮಾಡಿ. ಮತ್ತು ಸಣ್ಣ ಪುಟ್ಟ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಏನೇ ಇದ್ದರೂ ಆನ್ಸರ್ ಕೊಡ್ತೇವೆ. ಸೊ ಕನ್ಸಲ್ಟೇಷನ್ ಬೇಕು ಅಂತಂದರೆ ಈ ಮೇಲ್ಗಡೆ ಮೆನ್ಷನ್ ಮಾಡಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿನ್ನೆ ಒಂದು ಹುಡುಗ ಬಂದಿದ್ದ, ಅವನಿಗೊಂದು ತರ್ಟಿ ಇಯರ್ಸ್, ಮೂವತ್ತು ವರ್ಷ, ಜಸ್ಟ್ ಮ್ಯಾರೇಜ್ ಆಗಿ ಒಂದು ಹತ್ತು ದಿವಸ ಆಗಿದೆ. ಒಂದು ಸೆಕ್ಷುವಲ್ ಕಾಂಟ್ಯಾಕ್ಟ್ ಒಂದು ಮೂರಿಂದ ನಾಲ್ಕು ಟೈಮು ಟ್ರೈ ಮಾಡಿದ್ದಾನೆ. ಅವನಿಗೊಂದು ಕನ್ಫ್ಯೂಷನ್ನು, ಸರ್ ನನಗೆ ಎರೆಕ್ಷನ್ ಪ್ರಾಬ್ಲಮ್ ಇದೆಯಾ ಎಜಾಕ್ಯುಲೇಷನ್ ಪ್ರಾಬ್ಲಮ್ ಇದೆಯಾ, ನನಗೆ ತುಂಬ ಕನ್ಫ್ಯೂಷನ್ ಆಗ್ತಿದೆ. ಸೊ ನನ್ನ ಹೆಂಡ್ತಿ ಏನಾದ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ, ನನಗೆ ಮಕ್ಕಳಾಗಲಿಲ್ಲ ಅಂದರೆ, ನಾಳೆ ಇಡೀ ಫ್ಯಾಮಿಲಿಗೆ ನನ್ನ ಬಗ್ಗೆ ಏನಾದ್ರು ಗೊತ್ತಾಗ್ಬಿಟ್ರೆ, ಈ ಥರ ಒಂಥರ ಭಯ ಆತಂಕ ಇದೆ. ಅವನಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅವನಿಗೆ ಅದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಡೀಪಾಗಿ ಹಿಸ್ಟ್ರಿ ತೊಗೊಂಡಾಗ ಒಂದು three to four times try ಮಾಡಿದ್ದಾನೆ. ಒಂದು ಸರಿ ಏನೋ ಪೆನಟ್ರೇಷನ್ ಅಂದರೆ ಸಂಭೋಗ ಆಗಿದೆ, ಬಟ್ ಅದೊಂಥರ ಕಂಪ್ಲೀಟ್ ಆಗಿಲ್ಲ. ಎಜಾಕ್ಯುಲೇಷನ್ ವಿತಿನ್ ಸೆಕೆಂಡ್ ಅಂದರೆ ಸ್ಖಲನ ಬೇಗನೆ ಆಗಿದೆ. ಅವನಿಗೊಂಥರ ಹಿಂಸೆ ಆಗಿದೆ. ಸೊ ನಂಗೆ ಪ್ರಾಬ್ಲಮ್ ಇರ್ಬೋದೇನೋ ಅಂತೇಳಿ. ಸೊ ಅವನಿಗೇನು ಮಾಡಿದೆ, ಫಿಸಿಕಲ್ ಎಕ್ಸಾಮಿನೇಷನ್ ಮಾಡಿದೆ, ಸೆಕ್ಸ್ ಬಗ್ಗೆ ಒಂದು ಎಜುಕೇಷನ್ ಒಂದು ಮಾಹಿತಿ ಕೊಟ್ಟೆ. ಸೊ ಅವನಿಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕು, ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ತಗೋಬೇಕು ಅದ್ರ ಬಗ್ಗೆ ಒಂದು ಬ್ರೀಫಾಗಿ ಮಾಹಿತಿ ಕೊಟ್ಟೆ. ಅವನಿಗೊಂದು ಕಂಫರ್ಟಬಲ್ ಅಂತೇಳಿ ಮಾಡಿ ಕಳಿಸ್ದೆ. ಎರೆಕ್ಷನ್ ಅಥವಾ ನಿಮರುವಿಕೆ ಅಂತ ಅಂದರೆ ಸಂಭೋಗ ಮಾಡ್ಬೇಕಾದ್ರೆ ವೆಜೈನ ಒಳಗಡೆ ಎಂಟ್ರಿ ಆಗಿ ಅವನಿಗೆ ಮತ್ತು ಅವಳಿಗೆ ತೃಪ್ತಿ ಆಗೋ ತನಕನೂ ಆ ಎರೆಕ್ಷನ್ ನಿಮರುವಿಕೆ ಮೇಂಟೈನ್ ಆಗಿತ್ತು ಅಂದರೆ ಅದನ್ನು ನಾವು ನಾರ್ಮಲ್ ಅಂತ ಹೇಳ್ತೇವೆ. ಈ ಎರೆಕ್ಷನ್ ಅಥವಾ ನಿಮರುವಿಕೆ ಕರೆಕ್ಟಾಗಿ ಎಂಟ್ರಿ ಆಗೋ ಟೈಮಲ್ಲಿ ಡೌನ್ ಆಗೋವಂಥದ್ದು, ಅಂದರೆ ವೆಜೈನ ಒಳಗಡೆ ಹೋಗ್ಬೇಕಾದ್ರೆ ಡೌನ್ ಆಗೋವಂಥದ್ದು, ಅಥವಾ ವೆಜೈನ ಒಳಗಡೆ ಹೋದ್ಮೇಲೆ ಅಂದರೆ ಸಂಭೋಗ ಮಾಡ್ತಾ ಮಾಡ್ತಾನೆ ಡೌನ್ ಆಗೋವಂಥದ್ದು, ಅಂದರೆ ಪ್ರಾಪರಾಗಿ ಬಾಡಿ ಸಪೋರ್ಟ್ ಕೊಡದೇ ಇರೋದು, ಇದಕ್ಕೆ ನಿಮರುವಿಕೆ ತೊಂದರೆ ಅಂತ ಹೇಳ್ತೀವಿ. ಇದಕ್ಕೆ ಕಾರಣ ಸೈಕಾಲಜಿಕಲ್ ಇರ್ಬೋದು ಅಥವಾ ಏನಾದ್ರು ಸಣ್ಣ ಪುಟ್ಟ ತೊಂದರೆಗಳು ಇರ್ಬೋದು. ಎಜಾಕ್ಯುಲೇಷನಲ್ಲಿ ಒಂದು ಶೀಘ್ರ ಸ್ಖಲನ ಇರುತ್ತೆ, ಇನ್ನೊಂದು ಲೇಟಾಗಿ ಆಗುವಂಥದ್ದು, ಇವು ಎರಡೂ ತೊಂದರೆ. ಈ ಶೀಘ್ರ ಸ್ಖಲನ ಅಂದರೆ ವೆಜೈನ ಒಳಗಡೆ ಎಂಟ್ರಿ ಆಗಿ ವಿತಿನ್ ಎ ಸೆಕೆಂಡ್, ಒಂದು ಹತ್ತು ಸೆಕೆಂಡ್ ಅಥವಾ ಐದು ಸೆಕೆಂಡ್ ಒಳಗಡೆನೆ ಎಜಾಕ್ಯುಲೇಟ್ ಆದರೆ ಎದುರುಗಡೆ ಪಾರ್ಟ್ನರ್ ಹುಡುಗಿಗೂ ತೃಪ್ತಿ ಆಗಲ್ಲ, ಇವನಿಗೂ ತೃಪ್ತಿ ಆಗಲ್ಲ, ಅರ್ಧಂಬರ್ಧ ಆಗತ್ತೆ. ಅದನ್ನು ನಾವು ಎಜಾಕ್ಯುಲೇಷನ್ ಅಂದರೆ ಶೀಘ್ರ ಸ್ಖಲನ ತೊಂದರೆ ಅಂತ ಹೇಳ್ತೀವಿ. ಅಂದರೆ ಎರೆಕ್ಷನ್ ಇರ್ಬೋದು, ನಿಮರುವಿಕೆ ತೊಂದರೆ ಇರ್ಬೋದು, ಎಜಾಕ್ಯುಲೇಷನ್ ಅಥವಾ ಔಟ್ ಆಗೋದು, ಸ್ಖಲನದ ತೊಂದರೆ ಇರ್ಬೋದು, ಅದು ಕಾಮನ್ ಆಗಿರುತ್ತೆ. ಎರಡು ಮೂರು ಟೈಮ್ ಎರೆಕ್ಷನ್ ಆಗದೆ ಇರೋದು, ಎಜಾಕ್ಯುಲೇಷನ್ ಅರ್ಲಿ ಆಗೋದು ಅಥವಾ ಲೇಟಾಗಿ ಆಗೋದು, ಅದು ಕಾಮನ್. ಈ ಥರ ಯಾವುದೇ ತೊಂದರೆ ಇದ್ರೂ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಓಪನ್ ಆಗಿ ಮಾತಾಡೋದು ಒಳ್ಳೆಯದು. ಬಟ್ ಅದು ಬಿಟ್ಟು ಭಯ ಪಟ್ಕೊಂಡು ಏನೋ ಆಯಿತು ಅಂತೇಳಿ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಇದು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ವಂದನೆಗಳು.